ಇಂಡಿಯನ್ TV ಇದರ ಮಾರ್ಗದರ್ಶಕರು, ಸಂಸ್ಥಾಪಕರು ಆದಂಥ ಬಸವರಾಜ್ ನಮ್ಮ ಏನದು Basavamarga. Basavamarga ಅಂತಂದರೆ ಯಾರು ಈ ಕುಡಿತದ ಚಟ, ಹೆಂಡದ ಚಟ, ದಮ್ಮಿನ ಚಟ ಮತ್ತು ಬೇರೆ ಬೇರೆ ದುಷ್ಟ ದುರ್ಮಾರ್ಗಗಳಲ್ಲಿ ಹೋಗ್ತಾ ಇರ್ತಕ್ಕಂಥವ್ರನ್ನ ಬಿಡಿಸಿ ಅವ್ರನ್ನ ಸರಿದಾರಿಗೆ ತರ್ತಕ್ಕಂಥ, ಅವ್ರ ಕುಟುಂಬಗಳಿಗೆ ಒಳ್ಳೇದು ಮಾಡ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಇವತ್ತು ನಮ್ಮ Basavamarga ಮಾಡ್ತಾಯಿದೆ. ಅದರ ಆ್ಯನಿವರ್ಸರಿ 6 ವರ್ಷಗಳ ಕಾಲ ಸತತವಾಗಿ ನಿರಂತರವಾಗಿ ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ರಿ. ಅವ್ರಿಗೆ ಶುಭವಾಗಲಿ. ಮಹಿಳೆಯರಿಗೂ ಕೂಡ ಬ್ರ್ಯಾಂಚ್ ತೆಗೆದಿರ್ತಕ್ಕಂಥದ್ದು ಒಳ್ಳೆಯದು. ಏಕೆಂದರೆ ಮಹಿಳೆಯರು ಕೂಡ ಇವತ್ತು ಸಮಾಧಾನ ಇಲ್ಲ ಭಾಳಷ್ಟು ವಿಚಾರಗಳಲ್ಲಿ. ಸೊ ಅದೆಲ್ಲದರ ಬಗ್ಗೆಯೂ ಕೂಡ ನಮ್ಮ Basavamarga ಕಾಯಕಲ್ಪ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಭಾಳ ಸಂತೋಷದ. ನಮ್ಮ ಸಮಾಜಮುಖಿ ಕಾರ್ಯಕ್ರಮ ಅದು. ಸಮಾಜದ ಜನರನ್ನು, ದಿಕ್ಕು ತಪ್ಪಿದವರನ್ನು ಸರಿ ಮಾಡ್ತಕ್ಕಂಥ, ಸರಿದಾರಿಗೆ ತರ್ತಕ್ಕಂಥ ಕೆಲಸ ನಮಗೆಲ್ರಿಗೂ ಭಾಳ ಸಂತೋಷ ತಂದೆ. ನಮಸ್ಕಾರ.